ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡು ಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಿಲು, ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಮತ್ತೆ ಹುಟ್ಟುವೆನು ಇಲ್ಲಿಯೇ ನಲ್ಲೆ ಅನ್ನೋದು. ಮತ್ತೆ ನಾವು ಉಪ್ಪು ನೀರನ್ನು ಪೈಪ್ಲೈನ್ ಮೂಲಕ ಕುಡಿಬೇಕಾದಂಥ ಒಂದು ದಿನಗಳು ಬರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಶರಾವತಿ ಜಲವಿದ್ಯುತ್ ಯೋಜನೆ ಬಗ್ಗೆ ಒಂದಷ್ಟು ಮಾತಾಡ್ತಾ ಇದ್ದಾರೆ. ಆ ಸಲುವಾಗಿ ನಾನು ನನ್ನದೇ ರೀತಿಯಲ್ಲಿ ನಾನು ಕಂಡುಕೊಂಡಂಥ ಒಂದಷ್ಟು ಅನುಭವಕ್ಕೆ ಬಂದಂಥ ಒಂದಷ್ಟು ವಿಷಯಗಳನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ಶರಾವತಿ ಪಂಪ್ ಸ್ಟೋರೇಜ್ ಏನಿದೆ, ಆ ಒಂದು ಜಲವಿದ್ಯುತ್ ಯೋಜನೆ ಏನಿದೆ, ಅದು ಸುಮಾರು ಒಂದು 10,000 ಕೋಟಿ ರೂಪಾಯಿ ಯೋಜನೆ. ಈ ಒಂದು ಯೋಜನೆ ಇದೆಯಲ್ಲ, ಈ ಯೋಜನೆ ಅತ್ಯಂತ ಗೊಂದಲಕಾರಿಯಾಗಿದೆ. ಯಾಕಂದರೆ ನಿಮ್ಗೆ ಗೊತ್ತಿರುವಂತೆ ಯೋಜನೆ ಬಗ್ಗೆ, ಯೋಜನೆಯ ಸ್ವರೂಪದ ಬಗ್ಗೆ ಒಂದಷ್ಟು ವಿಷಯಗಳನ್ನು ನಾವು ತಿಳ್ಕೊಂಡಂಥ ವಿಚಾರಗಳನ್ನ ಹೇಳ್ಬೇಕು ಅಂತ ಹೇಳಿದ್ರೆ, ಈ ಯೋಜನೆಯಲ್ಲಿ ಲಿಂಗನಮಕ್ಕಿ ಡ್ಯಾಮಲ್ಲಿ ನಾವೇನು ಈಗ ಜಲವಿದ್ಯುತ್ ಉತ್ಪಾದನೆ ಮಾಡಿ ವೇಸ್ಟ್ ಆಗಿ ಅಂತ ಅವರು ಅಂದ್ಕೊಂಡಿರೋದು, ವ್ಯರ್ಥವಾಗಿ ಕೆಳಗಡೆ ಸಮುದ್ರಕ್ಕೆ ಹರಿದು ಬರುತ್ತೆ. ಆ ನೀರನ್ನು ಮತ್ತೆ ವಾಪಸ್ಸು ತಲಕಳಲೆ ಅಂತ ಹೇಳುವಂಥ ಒಂದು ಅಣೆಕಟ್ಟಿಗೆ ಪಂಪ್ ಮಾಡೋದ್ರ ಮೂಲಕ ಮತ್ತೆ ಅದನ್ನು ವಾಪಸ್ ತಂದು ಜಲವಿದ್ಯುತ್ತನ್ನು ಒಂದು ಉತ್ಪಾದನೆ ಮಾಡುವಂಥ ಯೋಜನೆ. ಈ ಯೋಜನೆಯಲ್ಲಿ ದೊಡ್ಡದಾದಂಥ ಒಂದು ಸುರಂಗ ಕೊರಿಬೇಕಾಗತ್ತೆ, ಹಾಗೆ ಸಾಕಷ್ಟು ಗಿಡ ಮರಗಳನ್ನು ನಾಶ ಮಾಡಬೇಕಾಗತ್ತೆ. ಒಂದು ಅಂದಾಜಿನ ಪ್ರಕಾರವಾಗಿ ಒಂದು 125 ಎಕರೆ ಅಂತ ಅವರು ಹೇಳಿರೋದು. ಬಟ್ ಅದು ಅಧಿಕೃತವಾಗಿ, ಅನಧಿಕೃತವಾಗಿ ಎಷ್ಟು ಎಕರೆ ಹೋಗುತ್ತೆ ಅಂತ ಹೇಳೋದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆ್ಯಂಡ್ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈ ಒಂದು ಯೋಜನೆಯಲ್ಲಿ ಸುಮಾರು 7,000 ಮರಗಳನ್ನು ಕಡಿಯಲಾಗತ್ತಂತೆ. ತುಂಬ ಬೇಸರ ಆಗತ್ತೆ, ಒಂದು ಚಿಕ್ಕ ಪುಟ್ಟ ಗಿಡ ಮರಗಳನ್ನೇ ನೆಟ್ಟು ಬೆಳೆಸೋಕೆ ನಮ್ಮ ಹತ್ರ ಸಾಧ್ಯ ಆಗಲ್ಲ. ಸಾಕಷ್ಟು ವರ್ಷಗಳು ಬೇಕು ಒಂದು ದೊಡ್ಡ ವೃಕ್ಷವಾಗಿ ಅದು ರೂಪುಗೊಳ್ಳೋದಕ್ಕೆ. ಅಂಥದ್ರಲ್ಲಿ ಅನಾಮತ್ತಾಗಿ 7,000 ಮರಗಳನ್ನು ಕಡಿದು ಬಿಸಾಕ್ತಾರಂತೆ. ನಾವೆಲ್ಲ ಪರಿಸರ ಉಳಿಸಿ ಪರಿಸರ ಉಳಿಸಿ ಅಂತ ಕೇಳ್ತಾ ಇರ್ತೀವಿ, ಬರೀ ಅದು ಮಾತಿಗಷ್ಟೇ ಸೀಮಿತವಾಗಿದೆ. ನಮ್ಮನ್ನು ಆಳುವವರು ಮತ್ತು ಪರಿಸರವನ್ನು ಉಳಿಸುವಂಥ ಅಧಿಕಾರವನ್ನು ನಾವು ಅವರು ಕೊಟ್ಟಿದ್ದೇವೆ. ಅವರು ಪರಿಸರವನ್ನು ನಾಶ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ. ಈ ಉತ್ತರ ಕನ್ನಡದ ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅತ್ಯಂತ ಸಹಜವಾಗಿ ಇದೊಂಥರ ಮಲತಾಯಿ ಧೋರಣೆಗೆ ಒಳಗಾಗಿರುವಂಥ ಒಂದು ಜಾಗ. ಆ್ಯಂಡ್ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಒಟ್ಟು 2,000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರಂತೆ. ಈ 2,000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕೆ ನಾವೇನು ಲಿಂಗನಮಕ್ಕಿಯಿಂದ ವಾಪಸ್ ರಿವರ್ಸ್ ಆಗಿ ಪಂಪ್ ಮಾಡೋದ್ರ ಮೂಲಕ ತಲಕಳಲೆ ಒಂದು ಅಣೆಕಟ್ಟಿಗೆ ನೀರನ್ನು ಕಳಿಸ್ತೀವಿ, ಪಂಪ್ ಮಾಡ್ತೀವಿ. ಆ ಪಂಪ್ ಮಾಡುವಾಗ ಸುಮಾರು 2,500 ಮೆಗಾವ್ಯಾಟ್ ವಿದ್ಯುತ್ತು ಖರ್ಚಾಗುತ್ತಂತೆ. ಇನ್ನೊಂದು ಸಲ ಹೇಳ್ತೀನಿ, 2,000 ಉತ್ಪಾದನೆ, 2,500 ಮೆಗಾವ್ಯಾಟ್ ವಿದ್ಯುತ್ತು ಖರ್ಚಾಗುತ್ತಂತೆ. ಸೊ ಅಲ್ಲಿಗೆ ನಮಗೆ ಲಾಸ್ ಆಗಿ ಒಂದು 500 ಮೆಗಾವ್ಯಾಟ್ ವಿದ್ಯುತ್ ಆಗುತ್ತೆ. ಅಂದರೆ 500 ಮೆಗಾವ್ಯಾಟ್ ವಿದ್ಯುತ್ ಲಾಸ್ ಆಗುತ್ತೆ. ಅಂದರೆ ಅವರು ಹೇಳುವ ಪ್ರಕಾರ ಅದು ಕೆಲವೊಂದಷ್ಟು ವಿದ್ಯುತ್ಗಳು, ಅಂದರೆ ಸೌರ ವಿದ್ಯುತ್ ಆಗಲಿ ಅಥವಾ ಪವನ ಶಕ್ತಿಯಿಂದ ಬರುವಂಥ ವಿದ್ಯುತ್ ಆಗಲಿ, ಆ ವಿದ್ಯುತ್ತನ್ನು ಒಂದು ಕಡೆ ಸಂಗ್ರಹ ಮಾಡಿಡೋಕ್ಕಾಗಲ್ಲ. ಆ ಸಲುವಾಗಿ ಆ ವಿದ್ಯುತ್ತನ್ನು ಇಲ್ಲಿ ಲೈನ್ ಮೂಲಕ ಕನೆಕ್ಟ್ ಮಾಡಿ ಆನಂತರ ಆ 3000 ಏನು ಉಳಿಕೆ ಆಗುತ್ತೆ ಈ ಸೌರ ವಿದ್ಯುತ್ತಿಂದ ಮತ್ತು ಪವನ ವಿದ್ಯುತ್ತಿಂದ ಒಟ್ಟು 3000 ಮೆಗಾವ್ಯಾಟ್ ವಿದ್ಯುತ್ ಉಳಿಕೆ ಆಗುತ್ತಂತೆ. ಆ ಉಳಿಕೆ ಆದಂಥ ವಿದ್ಯುತ್ತನ್ನು ಈ ಜಾಗದಲ್ಲಿ ವಿದ್ಯುತ್ ಉತ್ಪಾದನೆಗೆ ಅಂತ ಬಳಸ್ಕೋತಾರಂತೆ. ಅಲ್ಲಿಗೆ ಇದೊಂಥರ ಸಂಪೂರ್ಣವಾದಂಥ ಗೊಂದಲಕಾರಿ ಯೋಜನೆ ಅಂತ. ಯಾಕಂದ್ರೆ ಒಂದು ಕಡೆ ಈ ಸುಮಾರು 500 ಮೆಗಾವ್ಯಾಟ್ ವಿದ್ಯುತ್ ಲಾಸ್ ಆಗುತ್ತೆ ಅನ್ನೋದು, ಮತ್ತೊಂದು ಕಡೆ ಮತ್ತೆಲ್ಲಿಂದು ಪವನ ವಿದ್ಯುತ್ ಮತ್ತು ಸೌರ ವಿದ್ಯುತ್ತನ್ನು ಇಲ್ಲಿ ಕನೆಕ್ಟ್ ಮಾಡಿ ಆ ನಂತರ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಜಲವಿದ್ಯುತ್ತನ್ನು ಒಂದು ಕಡೆ ಸಂಗ್ರಹ ಮಾಡ್ತೀವಿ, ಆನಂತರ ಬೇಕಾದಂಗೆ ಅದನ್ನು ಉಪಯೋಗಿಸ್ಕೋತೀವಿ ಅನ್ನುವಂಥ ಒಂದು ದೃಷ್ಟಿಕೋನ. ಇದೆಲ್ಲವೂ ಕೂಡ ಒಂಥರ ಗೊಂದಲಕಾರಿ ಅಂತ ನನ್ಗನ್ಸುತ್ತೆ. ನೀವು ಕರೆಕ್ಟಾಗಿ ಸರ್ಕಾರಗಳು ಯೋಚನೆ ಮಾಡಿದ್ರೆ ಇದೆಲ್ಲ ಮಾಡಿಕೊಂಡು ಗೊಂದಲ ಮಾಡಿಕೊಂಡು 10,000 ಕೋಟಿ ನೀರಿನಲ್ಲಿ ಹೋಮ ಮಾಡೋಕ್ಕಿಂತ ಹೆಚ್ಚಾಗಿ ಮತ್ತದಕ್ಕೆ ಸಹಜವಾಗಿ ಒಂದಷ್ಟು ಜನ ಮೇಂಟೆನೆನ್ಸ್ ಆಗಲಿ ಅಥವಾ ಮತ್ತೊಂದು ಮಗದೊಂದು ಅಂತ ಅದಕ್ಕೆ ಸಾಕಷ್ಟು ಖರ್ಚುಗಳು ಎಲ್ಲವೂ ಕೂಡ ಇದ್ದೇ ಇರುತ್ತೆ. ಮತ್ತೆ ಇಂಥ ಒಂದು ಯೋಜನೆ ಮಾಡೋದ್ರಿಂದಾಗಿ ಇಲ್ಲಿ ಭೂಕುಸಿತ ಸಂಭವಿಸ್ಬೋದು. ಅದು 500 ಅಡಿ ಆಳವನ್ನು ಕೊರೆದು ಆನಂತರ ಮತ್ತೆ ಸುರಂಗ ಮಾಡೋದಂತೆ, ಅದೆಲ್ಲ ಭೂಮಿಗೆ ಮತ್ತು ಈ ಪರಿಸರಕ್ಕಂತೂ ಖಂಡಿತವಾಗಿಯೂ ತೊಂದರೆ ಆಗುತ್ತೆ. ಆ ನಂತರ ಶರಾವತಿಯ ಎಡ ಮತ್ತು ಬಲದಂಡೆಯಲ್ಲಿ ಏನು ವಾಸ ಮಾಡ್ತಾ ಇದ್ದಾರೆ, ತೋಟಗಳಿದೆ, ರೈತರಿದ್ದಾರೆ, ಎಲ್ಲರೂ ಕೂಡ ತೊಂದರೆ ಆಗುತ್ತೆ. ಯಾಕಂದ್ರೆ ನೀರಿನ ಹರಿವಿಗೆ ಬ್ರೇಕ್ ಬೀಳುವ ಕಾರಣಕ್ಕಾಗಿ ಈ ಸಮುದ್ರ ಕಡೆಯಿಂದ ಸಾಕಷ್ಟು ದೂರ ತನಕ ಉಪ್ಪು ನೀರು ಒತ್ತುವಂತ ಒಂದು ಪ್ರಮೇಯ ಎದುರಾಗ್ಬೋದು. ಆ್ಯಂಡ್ ಹೀಗೆ ಅದು ಯಾವುದಾದ್ರು ಕುದ್ರಿಗೆ ಅನ್ನುವಂಥ ಜಾಗ ಅಥವಾ ಉಪ್ಪೋಣಿ ಅನ್ನುವಂಥ ಜಾಗ, ಅಲ್ಲಿ ತನಕ ಉಪ್ಪು ನೀರು ಒತ್ತುತ್ತೆ ಅಂತ ಅಲ್ಲಿಯ ಜನರು ಹೇಳ್ತಾರೆ. ಆ ಸಲುವಾಗಿ ಅಲ್ಲಿಯ ಎಲ್ಲ ಜನರಿಗೆ ಇದರಿಂದ ತೊಂದರೆ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಚಾರ, ಪ್ರಾಣಿ ಪಕ್ಷಿಗಳಂತೂ ಖಂಡಿತವಾಗಿಯೂ ತೊಂದರೆ ಆಗಿತ್ತೆ. ಒಂದು ಚುಟುಕು ಇದೆ, ನಮ್ಮ ಉತ್ತರ ಕನ್ನಡದ ಚುಟುಕು ಬ್ರಹ್ಮ ದಿನಕರ ದೇಸಾಯಿ ಅವರು ಬರೆದಂಥದ್ದು. ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡು ಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಿಲು, ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಮತ್ತೆ ಹುಟ್ಟುವೆನು ಇಲ್ಲಿಯೇ ನಲ್ಲೆ ಅನ್ನೋದು. ಇನ್ನು ಮುಂದೆ ಒಂದು ಬದಿ ಪಂಪ್ ಸ್ಟೋರೇಜು ಜಲವಿದ್ಯುತ್ ಆಗಾರ, ಮತ್ತೊಂದು ಬದಿ ಮತ್ತೊಂದು ಬೆಂಗಾಡು, ಕಾಡೆ ಇಲ್ದಿರುವಂಥ ಜಾಗ, ಮತ್ತೆ ಮಾತ್ರ ದೇವರೇ ಇಲ್ಲಿ ಹುಟ್ಟಿಸ್ಬೇಡ ಅನ್ನುವಂಥ ಸ್ಥಿತಿ ಬರ್ಬೋದು ಅಂತ ನಾನು ಅಂದ್ಕೋತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಇದನ್ನು ಮತ್ತೊಂದು ಕಡೆ ಇದೇ 10,000 ಕೋಟಿನ ಈ ರೈತರಿಗೆ ಏನಾದ್ರು ಬಳಕೆ ಮಾಡಿದ್ರೆ ಮತ್ತು ಕುಡಿಯುವ ನೀರಿನ ಒಂದು ಯೋಜನೆ ಈ ಭಾಗದಲ್ಲಿ ಮಾಡಿದ್ರೆ, ಅಂದರೆ ಇಲ್ಲಿಯ ತಾಲೂಕುಗಳು, ಕೆಳಗಡೆಯ ತಾಲೂಕುಗಳಾದ ಭಟ್ಕಳ ಮತ್ತು ಕುಮಟಾ, ಹೊನ್ನಾವರ, ಈ ಮೂರಕ್ಕೂ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಯೋಜನೆ ಮಾಡಿದ್ರೆ ಇಲ್ಲಿ ಅತ್ಯಂತ ಫಲವತ್ತಾದಂಥ ಭೂಮಿ ಇದೆ. ನಿಮಗೆ ಗೊತ್ತಿರೋ ಹಾಗೆ ಇಲ್ಲಿ ಬೆಳೆಯುವಂಥ ತರಕಾರಿಗಳಂತೂ ತುಂಬ ವಿಶಿಷ್ಟವಾದ ನಾಟಿಯ ತರಕಾರಿಗಳು. ಬರೀ ಮಳೆಗಾಲದಲ್ಲಿ ಇವರು ಇಲ್ಲಿಯ ರೈತರು ತರಕಾರಿ ಬೆಳೆಯನ್ನು ಮಾಡಿ ನಿಮಗೆ ಹೊನ್ನಾವರ ಭಟ್ಕಳ ಹೆದ್ದಾರಿಯಲ್ಲಿ ಹೋಗುವಾಗ ಈ ವಿಷಯಗಳು ಅರ್ಥ ಆಗುತ್ತೆ. ಯಾಕಂದ್ರೆ ರಸ್ತೆ ಬದಿಯಲ್ಲಿ ನಾಟಿ ತರಕಾರಿಗಳನ್ನು ಮಾರೋಕೆ ಇಟ್ಕೋತಾರೆ. ಸ್ವಲ್ಪ ಯೋಚನೆ ಮಾಡಿ ಒಳಗಡೆ ಹೋಗಿ ನೋಡಿದಾಗ ನಿಮಗೆ ಆ ಒಂದು ತರಕಾರಿ ಬೆಳೆಗಾರರ ಒಂದು ಪವರ್ ಏನಂತ ಹೇಳೋದು ಗೊತ್ತಾಗತ್ತೆ. ಅಷ್ಟರ ಮಟ್ಟಿಗೆ ಅತ್ಯಂತ ಅದ್ಭುತವಾಗಿ ತರಕಾರಿಯನ್ನು ಬೆಳೀತಾರೆ. ಬರೀ ನೀರು ಸಿಗುವಂಥ ಟೈಮಲ್ಲಿ ಮಾತ್ರ, ಬಾಕಿ ಟೈಮಲ್ಲಿ ಆ ತರಕಾರಿಯನ್ನ ಬೆಳೆಯೋಕ್ಕಾಗಲ್ಲ. ಸೊ ಮಳೆ ನೀರ ಆಧಾರಿತವಾಗಿ ಈ ಒಂದು ತರಕಾರಿ ಬೆಳೆಯನ್ನ ಅಥವಾ ರೈತರು ಬೆಳೆಯನ್ನ ಬೆಳೀತಾರೆ. ಈಗ ಒಂದ್ಸಲ ಸರ್ಕಾರ ಯೋಚನೆ ಮಾಡಿ ನೋಡಿ, ಈ 10,000 ಕೋಟಿಯನ್ನ ಇಲ್ಲಿ ಏನಾದ್ರು ನೀರಾವರಿ ಯೋಜನೆಗೆ ಉಪಯೋಗ ಮಾಡಿದ್ರೆ ಎಂಥ ಅದ್ಭುತವಾಗಿ ಒಂದು ಕೃಷಿಯನ್ನು ಮಾಡ್ಬೋದು. ಈ ಕೃಷಿಯಿಂದ ಎಷ್ಟು ಪ್ರಯೋಜನ ಆಗುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲದೆ, ಪರಿಸರಕ್ಕೂ ತೊಂದರೆ ಆಗಲ್ಲ, ಯಾವುದಕ್ಕೂ ತೊಂದರೆ ಆಗಲ್ಲ, ಅಷ್ಟು ಅದ್ಭುತವಾಗಿ ಇಲ್ಲಿ ಬೆಳೆಯನ್ನ ಬೆಳಿಬೋದು. ನಾನು ಅಲ್ಲಿ ರೈತರ ಹತ್ರ ಮಾತಾಡಿ ನೋಡಿದಾಗ ನನ್ನ ಅನುಭವಕ್ಕೆ ಬಂದು, ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಈ ತರಕಾರಿ ಬೆಳೆ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೆ. ಈ ಮಳೆಗಾಲದಲ್ಲಿ ಬೆಳೆಯುವಂಥ ತರಕಾರಿ ಬಗ್ಗೆ ರೈತರನ್ನ ಮಾತಾಡಿಸಿ, ಸೌತೆಕಾಯಿ, ಬೆಂಡೆಕಾಯಿ, ನಂತರ ಹೀರೆಕಾಯಿ ಇಂಥದ್ದೆಲ್ಲ ಬೆಳೀತಾ ಇದ್ರು. ಅದನ್ನ ನೋಡಿದ ತಕ್ಷಣ ಅಲ್ಲಿ ಹೋಗಿ ವಿಡಿಯೋ ಮಾಡಿದ್ದೆ. ಆ ಸಲುವಾಗಿ ಅವರು ಅವತ್ತು ಹೇಳಿದ್ದು ನನಗೆ, ಆ ವಿಡಿಯೋ ಈಗೂ ಕೂಡ ನನ್ನ ಯೂಟ್ಯೂಬಲ್ಲಿದೆ. ಅವತ್ತು ಹೇಳಿದ್ದು, ಈ ಥರ ನೀರಾವರಿ ಯೋಜನೆ ಬಂದ್ರೆ ನಾವು ಅದ್ಭುತವಾದ ಜೀವನವನ್ನು ಮಾಡ್ಬೋದು, ಅದ್ಭುತವಾದ ಬೆಳೆಯನ್ನು, ತರಕಾರಿ ಬೆಳೆಯನ್ನು ನಾವು ತೆಗಿಬೋದು ಅಂತ ಅವ್ರು ಹೇಳಿದ್ದು. ಸೊ ಹಾಗಾಗಿ ನನ್ನ ಅನುಭವಕ್ಕೆ ಇದೊಂದು ವಿಷಯ ಬಂದಿತ್ತು. ಒಳ್ಳೆ ಬೆಳೆಯನ್ನು ಬೆಳೆದು ಆರ್ಥಿಕವಾಗಿ ನಮ್ಮೂರಿಗೆ, ಒಟ್ಟಾರೆ Karnataka ಕ್ಕೆ ಅಥವಾ ನಮ್ಮ ಭಾರತ ದೇಶಕ್ಕೆ ಇವರು ಅದ್ಭುತವಾಗಿ ಆರ್ಥಿಕ ಒಂದು ಕೊಡುಗೆಯನ್ನು ಕೊಡ್ಬೋದಾದಂಥ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡೋದನ್ನು ಬಿಟ್ಟು ಇಡೀ ಒಂದು ಪರಿಸರವನ್ನೇ ನಾಶ ಮಾಡೋಕೆ ನೀವು ಹೊರಟಿದ್ದೀರಿ. ನಿಜವಾಗ್ಲೂ ಅದಾಗಲೇ ಈಗ ಈ ಥರ ತುಂಬ ಜೋರಾಗಿ ಮಳೆ ಬಿದ್ದರೂ ಕೂಡ ಸಮ್ ಟೈಮ್ ನಮ್ಮ ಸಮುದ್ರದ ನೀರೇನಿದೆ ಅದು ಉಪ್ಪೋಣಿ ಅಥವಾ ಕುದುರೆಗೆ ತನಕ ಒತ್ತುತ್ತಂತ ಅಂತ ಹೇಳೋದು ತುಂಬ ಬೇಸರದ ಸಂಗತಿ. ಆ್ಯಂಡ್ ಮುಂಬರುವ ದಿನಗಳಲ್ಲಿ ನಮ್ಮ ಭಾಗದಲ್ಲಿ ಅನೇಕ ನೀರಾವರಿ ಯೋಜನೆಗಳು ಕೂಡ ಅಲ್ಲಿ ಆಗ್ತಾ ಇದೆ. ಆ ಸಲುವಾಗಿ ಪೈಪ್ ಮುಖೇನವಾಗಿ ಭಟ್ಕಳಕ್ಕೆ ಅಥವಾ ಕುಮಟಾ ಕಡೆ ನೀರಾವರಿ ಯೋಜನೆಗಳು ಬಂದಾಗ ನಾವೇನಾದರೂ ಆ ಪೈಪ್ ಹೌಸ್ ಏನಿದೆ, ಪಂಪ್ ಹೌಸ್ ಏನಿದೆ, ಅದೇನಾದರೂ ನಾವು ಉಪ್ಪೋಣಿ ಅಥವಾ ಯಾವುದೋ ಒಂದು ನಿರ್ದಿಷ್ಟ ಭಾಗದಲ್ಲಿ ಮಾಡಿದಾಗ ಅಲ್ಲಿ ಸಿಹಿ ನೀರನ್ನು ನಂಬಿಕೊಂಡು ಸಪೋಸ್ ಮೇಲ್ಗಡೆ ಬರುವಂಥ ನೀರಿನ ವೇಗ ಕಮ್ಮಿಯಾಗಿ ಈ ಜಲವಿದ್ಯುತ್ ಉತ್ಪಾದನೆ ಕೇಂದ್ರ ಸ್ಟಾರ್ಟ್ ಆಗಿ ಆನಂತರ ನೀರಿನ ಒಂದು ಬರುವಂಥ ಹರಿಯುವಂಥ ವೇಗ ಕಮ್ಮಿಯಾಗಿ ಈ ಉಪ್ಪು ನೀರೇನಾದ್ರು ಅಲ್ಲಿಗಿಂತ ಮುಂದೆ ನಮ್ಮ ಪಂಪ್ ಹೌಸ್ಗಿಂತ ಮುಂದೆ ಏನಾದ್ರು ಒತ್ಕೊಂಡು ಹೋದರೆ ನಾವು ಅಲ್ಲಿಂದ ಪೈಪ್ಲೈನಲ್ಲಿ ಸಿಹಿ ನೀರನ್ನು ಏನು ಬಯಸ್ತಾ ಇದ್ದೀವಿ, ಮತ್ತೆ ನಾವು ಉಪ್ಪು ನೀರನ್ನು ಪೈಪ್ಲೈನ್ ಮೂಲಕ ಕುಡಿಬೇಕಾದಂಥ ಒಂದು ದಿನಗಳು ಬರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ. ನನ್ನ ನಾಲೆಜ್ ಬಂದಿರೋದು, ನನ್ನ ಅನುಭವ ಬಂದಿರೋದು, ನಾನು ಓದ್ಕೊಂಡಿರೋದು ಇಷ್ಟೇ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.